ತಾನೊಂದು ಬಗದ್ರೆ ದೈವ ಇನ್ನೊಂದೇ ಬಗೆಯುತ್ತೆ. ನಾನ್ ಪ್ರೀತಿಸಿದ ಕಿರಣನ್ನ ಮದ್ವೆ ಆಗಿ ಜೀವನ ಪೂರ್ತಿ ಅವನ ಜೊತೆ ಸುಖವಾಗಿರೋಣ ಅಂದ್ರೆ ಅವನ್ ಜೈಲ್ ಪಾಲಾಗಿ ಕೊಲೆ ಆದಾನೋ ವಿಷಯ ತಿಳಿತು. ಹೀಗಿರ್ಬೇಕಾದ್ರೆ ಸಾಗರಣ್ಣ ನನ್ನ ಸ್ನೇಹಿತನ ಕೈ ಹಿಡಿ ಅಂತ ಹೇಳಿದ್ರು. ನನ್ನ ಹಣೆ ಬರದಲ್ಲಿ ಕಿರಣ್ ಇಲ್ಲ, ಪ್ರಕಾಶ್ ಅನ್ಕೊಂಡು ಇವ್ರನ್ನ ಮದ್ವೆ ಮಾಡ್ಕೊಂಡ್ರೆ ಅವ್ರಿಗೆ ಕ್ಯಾನ್ಸರ್ ಅಂತ ಡಾಕ್ಟರ್ ಹೇಳಿ ನನ್ನ ಜೀವನದ ನೌಕೆನೆ ಮುಳುಗೋಗೋ ಹಾಗೆ ಮಾಡಿದ್ರು. ಇನ್ನು ನಮ್ಮ ಜೀವನದಲ್ಲಿ ಏನೇನು ನಡಿಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ.
ಬಾ ಕಿರಣ್. ಆಶಾ, ಇವ್ ನನ್ನ ಸ್ನೇಹಿತ ಕಿರಣ್ ಅಂತ.
ಜ್ಯೋತಿ,
ಹಲೋ, ಒಂದ್ ನಿಮಿಷ ಮಾತಾಡ್ತಾ ಇರಿ ಬಂದೆ.
ಪ್ರಕಾಶ್ ಒಳಗಡೆ ಹೋದ್ರು, ಆದ್ರೆ ಕಿರಣ್, ನೀವಿನ್ನೂ ಬದುಕಿದ್ದೀರಾ?
ಬದುಕಿದ್ದೀನಿ ಜ್ಯೋತಿ, ಬದುಕಿದ್ದೀನಿ. ಆ ದೇವರ ದಯದಿಂದ ನಾನು ಇನ್ನ ಬದುಕಿದ್ದೀನಿ. ಆದರೆ ನಾನು ಸತ್ತನೆಂದು ತಿಳಿದು ನೀನು ಆತ್ಮಹತ್ಯೆ ಮಾಡ್ಕೊಂಡಿದ್ಯಾ ಅಂತ ಆ ನನ್ನ ಸ್ನೇಹಿತ ಸಾಗರ್ ಹೇಳ್ದ. ಜ್ಯೋತಿ, ಆದರೆ ನಾನಿವತ್ತು ನಿನ್ನ ನೋಡ್ತಾ ಇರೋದು ನನ್ನ ಸ್ನೇಹಿತನ ಪ್ರಕಾಶನ ಎಡ್ತಿ ಆಶಳಾಗಿ ನೋಡ್ತಾ ಇದ್ದೀನಿ. ಜ್ಯೋತಿ, ನನ್ನನ್ನ ನೀನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿ ಇವತ್ತು ಈ ಸುಖದ ಅರಮನೆಯಲ್ಲಿ ಆನಂದದಿಂದ ಬಾಳ್ತಾ ಇದೆಯಲ್ಲೇ.
ಯಾಕೆ ಕಿರಣ್ ನನ್ನ ಮನ್ಸನ್ನ ಈ ರೀತಿ ಚುಚ್ಚಿ ಚುಚ್ಚಿ ಮಾತಾಡ್ತಿದ್ದೀರಾ? ನೀವು ಕೊಲೆ ಆದ್ರಿ ಅಂತ ಸಾಗರಣ್ಣ ನನ್ನ ಹತ್ರ ಹೇಳಿದಕ್ಕೇನೆ ನಾನು ಮನ್ಸು ಬದಲು ಮಾಡಿ ಪ್ರಕಾಶ್ನ ಮದ್ವೆ ಮಾಡ್ಕೊಂಡಿದ್ದಕ್ಕೆ ಸಾಧ್ಯ ಆಯ್ತು. ಆದ್ರೆ ಈಗ ನೀವು ನನ್ನ ಕಣ್ ಮುಂದೆನೆ ನಿಂತಿದ್ದೀರಾ, ನಾನು ಏನು ಅಂತ ಹೇಳಿ? ಯಾಕಪ್ಪ, ಯಾಕೆ ದೇವ್ರೆ ನನ್ಗಿಂತ ಪರೀಕ್ಷೆನಲ್ಲಿ ಒಡ್ಡಿಡ್ತಿದ್ಯಾ? ಕಿರಣ್ ಸತ್ತೋದ ಅಂತ ನಾನ್ ತಿಳ್ಕೊಡೋ ಹಾಗ್ ಮಾಡಿ ಪ್ರಕಾಶನ್ ಕೈ ಹಿಡಿಯೋ ಹಾಗ್ ಮಾಡ್ದೆ.
ಈಗ ಕಿರಣ್ಣ ನನ್ನ ಕಣ್ ಮುಂದೆ ನಿಲ್ಸಿದ್ಯಲ್ಲ, ಈ ನೋವು ನಾನು ಹೇಗೆ ಅಂತ ಸಹಿಸ್ಲಿ?
ಜ್ಯೋತಿ, ನಾನು ನೀನು ಆಗ ಪ್ರೀತಿಸ್ತಿದ್ದು, ಅವತ್ತು ನಡೆದಿದ್ದೆಲ್ಲ ಎಲ್ಲ ಮರ್ತು ಇವತ್ತು ನನ್ನ ಪ್ರಾಣ ಸ್ನೇಹಿತನ ಪತ್ನಿ ಆಗಿದ್ದೀಯಾ. ಇನ್ನು ಮುಂದೇನಾದ್ರೂ ಅವನ ಜೊತೆ ಚೆನ್ನಾಗಿ ಬಾಳಮ್ಮ, ನೀನು ಚೆನ್ನಾಗಿ ಬಾಳು. ನಾನು ಬರ್ತೀನಿ ಜ್ಯೋತಿ, ನಾನು ಬರ್ತೀನಿ.
ಕಿರಣ್, ಏನ್ ಹೇಳಿದ್ರಿ? ಪ್ರಕಾಶ್ ಜೊತೆ ಸಂತೋಷವಾಗಿ ಬದುಕು ಅಂದ್ರ? ಎಲ್ಲೋ ನಿಮಗ್ ನಾನ್ ಮೋಸ ಮಾಡಿ ಪ್ರಕಾಶ್ನ ಕೈ ಹಿಡಿದ್ನಲ್ಲ, ಅದಕ್ಕೆ ಅದಕ್ಕೆ ಏನೋ ಆ ದೇವ್ರು ನನಗಿಲ್ಲೂ ಎಲ್ಲೂ ನೆಮ್ಮದಿಯಾಗಿ ಸಂಸಾರ ಮಾಡಕ್ಕಾಗ್ತಿಲ್ಲ. ಒಂದ್ ಕಡೆ ನೀವು ಸತ್ತೋದ್ರಿ ಅನ್ನೋ ನೋವಲ್ಲಿ ಕೊರಗ್ತಿದ್ದೆ, ಇನ್ನೊಂದ್ ಕಡೆ ಪ್ರಕಾಶ್ನ ಮದ್ವೆ ಆಗಿ ನಾನ್ ಪಡ್ತಿರೋ ಈ ನರಕ ಯಾತನೆ ನಿಮಗೆ ಹೇಳಿದ್ರೆ ನಿಮ್ಮ ಮನ್ಸಿಗೆ ಎಂತ ಆಘಾತ ಆಗುತ್ತೆ ಅಂತ ನನಗ್ ಚೆನ್ನಾಗ್ ಗೊತ್ತು. ಅವ್ರು ನನ್ನ ಕುತ್ತಿಗೆಗೆ ತಾಳಿ ಕಟ್ಟಿದಾರಷ್ಟೇ, ಆದ್ರೆ ತಾಳಿ ಕಟ್ಟಿದ್ರು ಅವ್ರು ನನ್ನ ಗಂಡನೇ ಅಲ್ಲ. ಯಾವುದೇ ಒಂದು ಹೆಣ್ಣು,
ಜ್ಯೋತಿ, ಏನ್ ಹೇಳ್ತಾ ಇದೀಯ ಜ್ಯೋತಿ? ಅವನು ತಾಲಿ ಕಟ್ಟಿದ್ರು ಗಂಡ ಅರ್ಥ ಏನು ಜ್ಯೋತಿ?
ನಾನ್ ನಿಜನೇ ಹೇಳ್ತಾ ಇದ್ದೀನಿ, ಅವ್ರು ನನ್ನ ಕುತ್ತಿಗೆಗೆ ತಾಳಿ ಕಟ್ಟಿದಾರಷ್ಟೇ, ಆದ್ರೆ ಆದ್ರೆ ನಾನು ಇನ್ನೂ ಕನ್ಯೆ ಹಾಗೆ ಉಳ್ದಿದ್ದೀನಿ. ಹೆಸರಿಗೆ ಮಾತ್ರ ನಾನು ಪ್ರಕಾಶನ್ ಹೆಂಡತಿ, ಆದ್ರೆ ನನ್ನ ಹಣೆ ಬರದಲ್ಲಿ ಇನ್ನು ಕನ್ಯೆ ಹಾಗೆ ಉಳಿದಿದ್ದೀನಿ, ಕನ್ಯೆ ಹಾಗೆ ಉಳಿದಿದ್ದೀನಿ ಕಿರಣ್.
ಜ್ಯೋತಿ, ಈಗ ಹತ್ತಿ ಏನು ಪ್ರಯೋಜನ ಇಲ್ಲ, ಈಗ ಎಲ್ಲ ಮಿಂಚಿ ಹೋಗಿದೆ. ಇನ್ನಾದ್ರೂ ಇಷ್ಟಾದ್ರೂ ಏನ್ ನಡೀತು ಅಂತ ಹೇಳಿದಲ್ಲ ಜ್ಯೋತಿ.
ಆ ಗೋಮುಖ ವ್ಯಾಘ್ರ ವೈಭವ್ ನನ್ನ ತಂದೆನ ಕೊಲೆ ಮಾಡಿ ಆ ಆಪಾದನೆನ ನಿನ್ ಮೇಲೆ ಹಾಕಿ ನಿನ್ನ ಜೈಲು ಸೇರೋ ಹಾಗೆ ಮಾಡ್ದ. ನನ್ನನ್ನ ವಂಚಿಸಿ ನನ್ನ ಆಸ್ತಿನೆಲ್ಲ ಕಿತ್ಕೊಂಡ. ಕೊನೆಗೊಂದಿನ ನನ್ನನ್ನು ಬಲಾತ್ಕಾರ ಮಾಡೋದಕ್ಕೆ ಪ್ರಯತ್ನನೂ ಪಟ್ಟ. ಅವನ್ ನನ್ನ ತಪ್ಪಿಸ್ಕೊಂಡು ನಾನು ಓಡ್ ಬರ್ತಿರ್ಬೇಕಾದ್ರೆ ಪ್ರಕಾಶನ್ ಜೀಪ್ಗೆ ಅಡ್ಡ ಬಿದ್ದೆ. ಅವ್ರು ನನ್ನನ್ನ ಕರ್ಕೊಂಡೋಗಿ ಉಪಚರಿಸಿ ನನ್ನ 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 ಹೆಸರಿಗೆ ಕಳಂಕ ಬರಬಾರ್ದು ಅಂತ ಅವ್ರ ಮನೆಯಲ್ಲೇ ಇಟ್ಕೊಂಡ್ರು. ಕೊನೆಗೊಂದಿನ ಸಾಗರಣ್ಣ ನೀನು ಸತ್ತಿರೋ ವಿಷಯನ ಹೇಳಿದ್ರು. ಹೀಗಿರ್ಬೇಕಾದ್ರೆ ಯಾಕೆ ನೀನ್ ಇನ್ನೂ ಅವನ್ ಕೊರ್ಗಲ್ಲೇ ಸಾಯ್ತೀಯ? ನನ್ನ ಸ್ನೇಹಿತ ಪ್ರಕಾಶನ ಕೈ ಹಿಡಿ ಅಂದ್ರು. ನಾನು ಒಲ್ಲದ ಮನಸ್ಸಲ್ಲಿ ಹೂ ಅಂದು ಅವ್ರ ಕೈಯಲ್ಲಿ ತಾಳಿನೂ ಕಟ್ಟಿಸ್ಕೊಂಡೆ. ವಿಧಿ ನನ್ನ ಹಣೆ ಬರದಲ್ಲಿ ಪ್ರಕಾಶನ್ನೇ ಕೈ ಹಿಡಿದು ಅವ್ರ ಜೊತೆ ಜೀವನ ಮಾಡ್ಬೇಕು ಏನೋ ಅನ್ಕೊಂಡು ಇನ್ನೇನು ಖುಷಿಯಾಗಿರ್ಬೇಕು ಅಂತ ಆ ಸಮಯದಲ್ಲಿ ಡಾಕ್ಟರ್ ಬಂದು ಪ್ರಕಾಶ್ಗೆ ಕ್ಯಾನ್ಸರ್ ಇದೆ ಅಂತ ಹೇಳಿದ್ರು.
ಪ್ರಕಾಶ್,
ಪ್ರಕಾಶನ್ಗೆ ಕ್ಯಾನ್ಸರ್ ಇದೆ, ನೀವು ಗಂಡ ಹೆಂಡತಿ ದೂರ ಇರ್ಬೇಕು ಅಂತಾನು ಹೇಳಿದ್ರು. ಹೇಳು ಹೇಳು ಕಿರಣ್, ಈಗ ನಾನು ಏನ್ ಮಾಡ್ಲಿ?
ಜ್ಯೋತಿ, ಈಗ ನೀನು ಕಡೆಯದಾಗಿ ನನ್ಗೊಂದು ಮಾತು ನಡ್ಸ್ಕೊಡ್ಲೇಬೇಕು ಜ್ಯೋತಿ, ನಡ್ಸ್ಕೊಡ್ಲೇಬೇಕು ಜ್ಯೋತಿ. ನನ್ನ ಸ್ನೇ ಜ್ಯೋತಿ, ನನಗಂತೂ ಸುಖ ಸಿಗ್ಲಿಲ್ಲ. ಆ ನನ್ನ ಸ್ನೇಹಿತ ಪ್ರಕಾಶ್ ಜೊತೆನಾದ್ರೂ ಸುಖ ಸಂತೋಷದಿಂದ ಬಾಳು ಜ್ಯೋತಿ, ಸುಖ ಸಂತೋಷದಿಂದ ಬಾಳು.
ಯಾವ ಹೆಣ್ಣಿಗೂ ಬರ್ದೇ ಇರುವಂತ ಪರಿಸ್ಥಿತಿ ನನ್ನ ಜೀವನದಲ್ಲಿ ತಂದಲ್ಲಪ್ಪ. ಕಿರಣನ್ನ ಪ್ರೀತಿ ಮಾಡ್ದೆ ತಪ್ಪ, ಅವನ್ ಜೊತೆ ಜೀವನ ಪೂರ್ತಿ ಸುಖವಾಗಿ ಬದುಕ್ಬೇಕು ಅನ್ಕೊಂಡೆ, ಅದನ್ನು ತಪ್ಸಿ ಪ್ರಕಾಶನ್ ಕೈ ಹಿಡಿಯೋ ಹಾಗೆ ಮಾಡ್ದೆ. ಈಗ ಪ್ರೀತಿಸ್ದವನ್ ಜೊತೆ ಸುಖವಾಗಿರಕ್ಕಾಗ್ದೆ, ತಾಳಿ ಕಟ್ಟದವನ್ ಜೊತೆನೂ ಸುಖವಾಗಿರಕ್ಕಾಗ್ದೆ ಯಾಕಿಂತ ನರಕ ಯಾತನೆ ಕೊಡ್ತಿದ್ಯಾ? ಇಂಥ ಸ್ಥಿತಿ ಕೊಡೋ ಬದಲು ಒಂದೇ ಸತಿ ನನ್ನನ್ನ ನಿನ್ ಕಡೆ ಕಡ್ಕೊಳಕ್ ಆಗ್ಲಿಲ್ವಾ? ಯಾರಿಗೋಸ್ಕರ ಬದುಕಿರ್ಲಿ? ಪ್ರೀತಿ ಮಾಡಿದ ಕಿರಣನ್ಗೋಸ್ಕರ ಬದುಕೋದಕ್ಕಾಗುತ್ತಾ? ಇಲ್ಲ ತಾಳಿ ಕಟ್ದವನ್ ಜೊತೆ ಬದುಕೋದಕ್ಕಾಗ್ತಿಲ್ಲ. ಬೇಡಪ್ಪ ಬೇಡ, ಆದಷ್ಟು ಬೇಗ ನನ್ನನ್ನ ನಿನ್ನ ಹತ್ರ ಕರ್ಕೊಂಡ್ಬಿಡು.
ಬಿರುಗಾಳಿ ಬೀಸಿದೆ ಬಂಗಾರದ ಬದುಕಲ್ಲಿ, ಪ್ರೇಮಿಯೋ ಗಂಡನೋ ವಿಧಿಯೇ ಏನಿದು ನಿನ್ನ ಲೀಲೆ ವಿಧಿಯೇ.
ಏನಿದು ನಿನ್ನ ಲೀಲೆ?
ಜ್ಯೋತಿ, ಜ್ಯೋತಿ, ಪ್ರಕಾಶನ ರೋಗ ವಾಸಿಯಾಗಿ ನೀವಿಬ್ಬರು ಮುಂದಿನ ಜೀವನವನ್ನ ಸುಖ ಸಂತೋಷದಿಂದ ಕಳೀರಿ ಜ್ಯೋತಿ, ಸುಖ ಸಂತೋಷದಿಂದ ಕಳೀರಿ. ದಯವಿಟ್ಟು ನನ್ನನ್ನು ಮರ್ತ್ಬಿಡು ಜ್ಯೋತಿ. ನಾನಿನ್ ಬರ್ತೀನಿ ಜ್ಯೋತಿ, ಬರ್ತೀನಿ.
ಆ
ಏನು ಆಸನ ಹೆಸರು ಜ್ಯೋತಿನ? ಭಾಸ್ಕರಾಯನ ಮಗಳು ಜ್ಯೋತಿ ಆಶಾ, ಕಿರಣನ ಪ್ರೇಯಸಿ ಜ್ಯೋತಿ ಆಶಾ. ಆವತ್ತು ರಾತ್ರಿ ನನ್ನ ಜೀಪಿಗೆ ಅಡ್ಡ ಬಂದಿದ್ದು ಆಶಾ ಅಲ್ಲ, ಜ್ಯೋತಿ. ಅಯ್ಯೋ ದೇವ್ರೇ, ಇವಳು ಮೊದಲೇ ಕಿರಣನ ಪ್ರೇಯಸಿ ಅಂತ ನನಗೆ ಗೊತ್ತಿದ್ದಿದ್ರೆ ನಾನು ಇವಳನ್ನ ಮದ್ವೆನೇ ಆಗ್ತಿರ್ಲಿಲ್ಲ. ನಾನು ಇವಳನ್ನ ಮದುವೆ ಆಗಿ ಅನ್ಯಾಯವಾಗಿ ಅವಳ ಜೀವನ ನಾನೇ ಹಾಳು ಮಾಡಿಬಿಟ್ಟೆ. ಆಶನ ನನ್ನ ಕೈ ಹಿಡಿದು ಜೀವನದುದ್ದಕ್ಕೂ ಬರೀ ದುಃಖನೇ ಅನುಭವಿಸ್ಕೊಂಡು ಬಂದ್ಲು. ಕಿರಣ್ ಮತ್ತು ಆಶಾ ಒಬ್ಬರನ್ನೊಬ್ರು ತುಂಬಾ ಹಚ್ಕೊಂಡಿದ್ದಾರೆ. ಹೌದು, ಈಗ ನನಗಿರೋದು ಅದೊಂದೇ ದಾರಿ. ನನ್ ಜೊತೆ ಇದ್ರೆ ಆಶಾ ಯಾವುದೇ ಕಾರಣಕ್ಕೂ ಸುಖವಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಆಶಾ, ಜ್ಯೋತಿ ಮತ್ತೆ ಕಿರಣ್ ಇಬ್ರು ಪ್ರೇಮಿಗಳು. ನನಗೆ ಇರೋದು ಅದೊಂದೇ ದಾರಿ. ಹೇಗಾದ್ರೂ ಮಾಡಿ ಕಿರಣನ್ನ ಹುಡುಕಿ ಅವರಿಬ್ಬರನ್ನ ಒಂದು ಮಾಡಬೇಕು.
ನಾನು ಆಶಳಿಗೆ ತಾಳಿ ಕಟ್ಟಿದ್ದೀನಿ ಅಷ್ಟೇ, ಆದ್ರೆ ನಾನು ಗಂಡ ಅಲ್ಲ. ಹೌದು, ಈಗ್ಲೇ ಕಿರಣನ ಹುಡುಕಿ ಕಿರಣನ್ನು ಆಶನ್ನು ಒಂದ್ ಮಾಡ್ಲೇಬೇಕು. ಕಿರಣ, ಅವತ್ತು ನೀ ನನಗೆ ಕಷ್ಟದಲ್ಲಿದ್ದಾಗ ನನ್ಗೆ ಸಹಾಯ ಮಾಡಿದೀಯ. ಸಾವು ಬದುಕಿನ ಮಧ್ಯೆ ಓಡಾಡ್ತಾ ಇರ್ಬೇಕಾದ್ರೆ ನಿನ್ನ ರಕ್ತನ ಕೊಟ್ಟು ನನ್ನನ್ನ ಕಾಪಾಡಿದ್ಯಾ. ಏ ಕಿರಣ್, ಆ ಋಣ ತೀರ್ಸೋದಕ್ಕೆ ನನಗೊಂದು ಅವಕಾಶ ಸಿಗ್ತಾ ಇದೆ ಕಣ. ಖಂಡಿತ ಕಿರಣನ್ನ ಮತ್ತೆ ಜ್ಯೋತಿನ ಒಂದು ಮಾಡ್ಲೇಬೇಕು.